ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರಸನ್ನಗೌಡ, ಎಲ್ಲವೂ ವಿಸ್ಮಯ ಚಾನಲ್ಗೆ ಸ್ವಾಗತ. ಪ್ರತಿ ವರ್ಷವೂ ಸ್ವತಂತ್ರದ ದಿನಾಚರಣೆಯ ಅಂಗವಾಗಿ ನಮ್ಮ ತಂದೆಯವರು ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಏನಾದರೂ ಒಂದು ಸೇವೆ ಮಾಡ್ತಾ ಇರ್ತಾರೆ. ಅದು ಏನು ಸೇವೆ ಮಾಡ್ತಾರೆ, ಯಾಕೆ ಮಾಡ್ತಾರೆ ಅನ್ನೋದನ್ನು ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನೀವು ಪ್ರತಿ ವರ್ಷ ಎಲ್ಲರಿಗೂ ಬ್ಯಾಡ್ಜ್ ಕೊಡ್ತೀರಾ, ಬಾವುಟ ಕೊಡ್ತೀರಾ. ಅಲ್ಲಿ ಪೊಲೀಸ್ ಸ್ಟೇಷನ್ ಇರ್ಬೋದು, ಸ್ಟೂಡೆಂಟ್ಸ್ ಇರ್ಬೋದು, ಲೆಕ್ಚರ್ಸ್ಗೆ ಅವ್ರಿಗೆಲ್ಲರಿಗೂ ಸುಮಾರು 2-3 ಸಾವಿರ ಖರ್ಚು ಮಾಡ್ತೀರಾ. ಖರ್ಚು ಮಾಡಿ ಫ್ಲಾಗು ಅವೆಲ್ಲ ಕೊಡ್ತೀರಾ. ಯಾಕೆ ಅನ್ನೋದು ನನಗೊಂದು ಕುತೂಹಲ. ಅದರಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ, ದಯವಿಟ್ಟು ಹೇಳಿ.
ಇದರಿಂದ ಏನು ಅಂದ್ರೆ ಒಂದು ವಿಷಯ, ನಾನು ಮುಂಬೈನೊಳಗಡೆ ಸ್ಟೋರ್ಗೆ ಹೋಗಿದ್ದೆ. ಆ ಸ್ಟೋರ್ನಲ್ಲಿ ಒಬ್ಬ ಭಿಕ್ಷುಕ ಬೇಡ್ತಾ ಇದ್ದ. ಅವನಿಗೆ ಎರಡು ಕಾಲು ಇಲ್ಲ, ಎರಡು ಕೈನೂ ಇಲ್ಲ. ಕತ್ತಿನಲ್ಲಿ ಒಂದು ಬ್ಯಾಗು ನೇತಾಕೊಂಡು ಭಿಕ್ಷ ಬೇಡ್ತಾ ಇದ್ದ ಅವನು. ಯಾಕೆ ಹಿಂಗೆ ಬೇಡ್ತಾ ಇದೀಯ ಅಂತ ಕೇಳೋದಕ್ಕೆ, ಸುತ್ತ ಅವನ ಮೈನಲ್ಲೆಲ್ಲ ಬರೀ ಫ್ಲಾಗ್ಗಳು, ಇಂಡಿಯಾ ಮ್ಯಾಪು, ಆ ದೇಶದ ಇದು ಅವನ ಮ್ಯಾಪ್ಗಳನ್ನ ಬ್ಯಾಡ್ಜ್ಗಳನ್ನ ಹಾಕೊಂಡಿದ್ದೆ. ಯಾಕಪ್ಪ ಹಿಂಗೆ ಹಾಕೊಂಡಿದೀಯ ಅಂದರೆ, ನಾನು ಒಬ್ಬನ ಕೇಳಿದೆ, ನಿನಗೆ ಸಂಪಾದನೆ ಇಲ್ವಾ ಅಂದ್ಬಿಟ್ಟು, ಹಂಗೆ ನಿನ್ಗೆ ಇದಿಲ್ವಾ ನೀನು ಕೇಳೋಕ್ಕೆ ಹಂಗೆ ಹಿಂಗೆ ಅಂತ ಏನೋ ಬೋದ. ಅದಕ್ಕೆ ನಾನೇನು ಮಾಡಿದೆ, ಹತ್ತಾರು ಜನಕ್ಕೆ ನಾನು ಮಾಡಿರುವಂಥ ಭಿಕ್ಷದಲ್ಲಿ ತೆಗೆದು ಹಣನ ತಗೊಂಡೋಗಿ ಆ ಬ್ಯಾಡ್ಜ್ ಕೊಟ್ಟು 10 ಜನಕ್ಕೆ ಸಹಾಯ ಮಾಡಬೇಕು, ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಿಗೆ ಇದನ್ನ ಕೊಟ್ಟು ನಾನು ಸಾಧನೆ ಮಾಡಬೇಕು ಅಂತ ಹೇಳಿ ಅವನು ಸಾಧನೆ ಮಾಡ್ತಾ ಇದ್ದ. ಆವಾಗ ಹೋದಾಗ ಈ ವಿಡಿಯೋನ ಅವನ ಹತ್ರ ಈ ವಿಷಯನ ನಾವು ತಿಳ್ಕೊಂಡು, ಇದು ಕೊಟ್ಟರು ಒಳ್ಳೇದಲ್ಲ, ದೇಶದ ಅಭಿಮಾನ, ದೇಶದ ಇದು ಬಗೆಗೆ ಅನುಭವ ಬರ್ತದಲ್ಲ, ಏನು ಮಗ ಮತ್ತೆ ಮತ್ತೆ ಒಬ್ಬೊಬ್ರು ಕಂಡು ತಿಳ್ಕೊತಾರೆ ಅನ್ನೋ ಉದ್ದೇಶಕ್ಕೆ ನಾನು ಅಲ್ಲಿ ನೋಡ್ಕೊಬಂದು ನಾನು 12 ವರ್ಷ ತಾವಿಂದ ಕಂಟಿನ್ಯೂಯಾಗೆ ಈ ಸ್ಕೂಲು ಮಾಸ್ಟ್ರುಗಳಿಗೆ, ತಾಲೂಕ್ ಆಫೀಸ್ ಡಿಪಾರ್ಟ್ಮೆಂಟ್ನವ್ರಿಗೆ, ಪೊಲೀಸ್ ಆಫೀಸ್ ಡಿಪಾರ್ಟ್ಮೆಂಟ್ನವ್ರಿಗೆ ಈ ಫ್ಲಾಗ್ಗಳನ್ನು ನಾನು 3,000ದಿಂದ 10,000 ರೂಪಾಯಿವರೆಗೂ ಖರ್ಚು ಮಾಡಿ ಇದನ್ನು ಪ್ರತಿಯೊಬ್ಬರಿಗೂ ವರ್ಷಕ್ಕೊಂದು ಸಾರಿ ನಾನು ಇದನ್ನು ಕೊಡ್ತಾ ಇದ್ದೀನಿ.
ಹಂಚೋದ್ರಿಂದ ನಿಮ್ಗೇನು ಉಪಯೋಗ?
ದೇಶದ ಅಭಿಮಾನ, ನಮ್ಮ ನಾಡಿನ ಅಭಿಮಾನ. ಇದು ಕೊಟ್ಟಿದ್ರಿಂದ ನನಗೇನೋ ಮನಸ್ಸಿಗೆ ಸಮಾಧಾನ ಆಯ್ತೇನೋ ಅಂತ ಅನ್ನೊಂದು ಇದು ವಿಷಯ ಬರ್ತದೆ ಅನ್ನೋದು ಉದ್ದೇಶಕ್ಕೋಸ್ಕರ ಕೊಡ್ತಾ ಇದ್ದೀನಿ ನಾನು. ನನಗೆ ಅದು ಕೊಟ್ಟಾದ ಮೇಲೆ ನನಗೆ ಪೂರ್ತಿ ಸಮಾಧಾನವಾಯಿತು.
ಎಷ್ಟು ಖರ್ಚು ಮಾಡ್ತೀರಾ ಇದಕ್ಕೆ?
ಇದು ಅಮ್ಮಮ್ಮ ಅಂದರೆ ನಾನು 4,000ದಿಂದ ಹಿಡಿದು 10,000 ರೂಪಾಯಿವರೆಗೂ ಖರ್ಚು ಮಾಡ್ತೀನಿ. ನಾನು ಅಕಸ್ಮಾತ್ತು ಒಂದು 250 ಜನದಿಂದ ಹಿಡಿದು 1,000 ಜನವರೆಗೆ ನಾನು ಇದನ್ನು ಪ್ಯಾಕ್ಗಳ ಕೊಡ್ತೀನಿ.
ಮಕ್ಕಳಿಂದ ಹಿಡಿದು, ಗೌರ್ಮೆಂಟ್ ನೌಕರರಿಂದ ಹಿಡಿದು, ಮಾಸ್ಟ್ರು ಟೀಚರ್ಸ್ಗಳಿಂದ ಹಿಡಿದು ಪ್ರತಿಯೊಬ್ಬರು ಹಾದಿಲಿ ಹೋಗುವಂಥ ವಿದ್ಯಾರ್ಥಿಗಳಿಗೆ ಮತ್ತು ಅಫ್ಸಿಯಲ್ಗಳಿಗೆ ಕೊಟ್ಟು ನಾನು ನನ್ನ ಸಮಾಧಾನನ ಅದರಿಂದ ತೀರಿಸ್ಕೊಳ್ತೀನಿ.
ಅಂದರೆ ಪ್ರತಿ ವರ್ಷದ ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡ್ತಲೇ ಇದ್ದೀರಾ?
ಮಾಡ್ತಾ ಇರ್ತೀನಿ.
ಎಷ್ಟು ವರ್ಷದಿಂದ?
ಇದು 12 ವರ್ಷದಿಂದ.
12 ವರ್ಷದಿಂದ.
12 ವರ್ಷದಿಂದ.
ಗ್ರೇಟು. ನೀವು ಅಭಿಮಾನಿಗಳಿಗೆ ಸ್ವತಂತ್ರ ದಿನಾಚರಣೆ ಶುಭಾಶಯ ತಿಳಿಸ್ಬಿಡಿ.
ನಿಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆದ ಶುಭಾಶಯಗಳು.
ಅಭಿಮಾನ ಅಂದರೆ ಹೆಂಗಿರ್ಬೇಕು ದೇಶದ ಬಗ್ಗೆ?
ದೇಶದ ಬಗ್ಗೆ ಒಬ್ರಿಗೊಬ್ರಿಗೆ ಸಹಾಯ ಮಾಡೋದು, ಬಡವ್ರ ಕಂಡ್ರೆ ಅವ್ರ ಮೇಲೆ ಗೌರವ ಇರಬೇಕು, ಅವ್ರ ಮೇಲೆ ಆಸೆ ಇರಬೇಕು, ಅವ್ರ ಮೇಲೆ ತುಂಬ ಪ್ರೀತಿ ವಿಶ್ವಾಸ ಇರಬೇಕು. ಅವ್ರಿಗೇನಾರು ಕೊಟ್ಟರೆ ಕೊಡಬೇಕು ಅಂತ ಅನಿಸ್ಬೇಕು ಮನ್ಸಿಗೆ. ಅವ್ರನ್ನ ಅಸಹ್ಯ ಮಾಡ್ಕೊಂಡು ಹೋಗ್ಬಾರ್ದು, ಅವ್ರನ್ನ ಕೀಳು ಮಾಡಬಾರ್ದು ಅನ್ನೋ ಒಂದು ಉದ್ದೇಶ.
ನೀವು ಎಷ್ಟು ಓದಿದ್ದೀರಾ?
ನಾವು ಓದಿಲ್ಲ, ಒಂದು ಅಮ್ಮಮ್ಮ ಅಂದ್ರೆ 3ನೇ ಕ್ಲಾಸ್ನಿಂದ 5ನೇ ಕ್ಲಾಸ್.
ಸೈನಿಕರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅವ್ರ ಕಂಡ್ರೆ ತುಂಬ ಅಭಿಮಾನ, ತುಂಬ ಇಷ್ಟ. ಅವರಿದ್ದರೆ ನಾವು,
ಅವ್ರಿಗೇನಾದರೂ ಕೊಟ್ಟಿದ್ದೀರಾ?
ಅವರು ನಮಗೆ ಕೈಗೆ ಸಿಕ್ಕಲ್ಲ ಆ ಟೈಮ್ಗೆ, ಕೊಡಬೇಕು ಅಂತ ಇಷ್ಟ ಇರ್ತದೆ, ಆದರೆ ಅವರು ಸಿಗಲ್ಲ ನಮ್ಮ ಕೈಗೆ.
ನಿಮ್ಮ ಮುಖಾಂತರ ಸೈನಿಕರಿಗೆ ಏನೇ ಹೇಳಕ್ಕೆ ಇಷ್ಟಪಡ್ತೀರಾ?
ಅವರು ನಮ್ಮ ದೇಶ ಕಾಯ್ತಾ ಇರುವಂಥ ಅವ್ರಿಗೆ ತುಂಬ ಇದು ಗೌರವ ಇದು ಅವ್ರ ಮೇಲಿದೆ. ನಾವು ಅವರಿದ್ದರೆ ನಾವು ಅವ್ರಿಗೆ ತುಂಬ ಕೃತಜ್ಞತೆನ ಹೇಳ್ತೀನಿ ನಾನು.
ಕೃತಜ್ಞತೆಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಾ.
ಇಷ್ಟಪಡ್ತೀನಿ. ಹಾಂ,
ಧನ್ಯವಾದಗಳು. ಹೀಗೆ ನಿಮ್ಮ ಸೇವೆ, ದೇಶದ ಅಭಿಮಾನ ಮುಂದುವರಿತಿರಲಿ. ನಿಮ್ಮ ಈ ಥರ ಮಾಡ್ತಕ್ಕಂಥ ಸೇವೆ ನಮ್ಮ ನಾಡಿನ, ನಮ್ಮ ಜಗತ್ತಿನ ಅಥವಾ ನಮ್ಮ ದೇಶದ ಪ್ರತಿಯೊಬ್ಬರು ಪ್ರಜೆಯು ಈ ರೀತಿ ಗೌರವ ಕೊಡ್ತಾ ಹೋದರೆ ನಮ್ಮ ದೇಶ ಸ್ವಾಭಿಮಾನಿಯಾಗಿ ಸ್ವತಂತ್ರವಾಗಿ ಬೆಳೆಯುತ್ತೆ. ಧನ್ಯವಾದಗಳು.
ಧನ್ಯವಾದ.
ಸ್ನೇಹಿತರೆ, ನಮ್ಮ ತಂದೆಯವರೇ ಹೇಳಿದರು ಯಾವ ರೀತಿ ಸೇವೆ ಮಾಡಬೇಕು, ಆ ಸೇವೆಯಿಂದ ಸಿಗುವಂಥ ಲಾಭ ಅಥವಾ ಖುಷಿ, ಗೌರವ ಏನು ಅಂತ ತಿಳ್ಕೊಂಡ್ರಿ. ಇದೇ ರೀತಿ ನೀವು ದೇಶಾಭಿಮಾನ ಇಟ್ಕೊಂಡು ನೀವು ಇದೇ ರೀತಿ ಸೇವೆ ಮಾಡ್ತಾ ಬನ್ನಿ, ದೇಶಭಕ್ತರು ಅನ್ಸ್ಕೊಳ್ಳಿ ಸ್ನೇಹಿತರೆ. ಯಾಕೆಂದರೆ ಪ್ರತಿಯೊಬ್ಬರು ಅದು ಅಂದ್ಕೊಂಡಾಗಲೇ ನಮ್ಮ ದೇಶನ ಗಟ್ಟಿ ಮಾಡೋಕ್ಕೆ ಸಾಧ್ಯ. ಇಲ್ಲ ಅಂದರೆ ಪಾಯ ಲೂಸ್ ಆದರೆ ಮನೆ ಬಿದೋಗ್ಬಿಡುತ್ತೆ. ಹಾಗೆ ಒಬ್ಬ ವ್ಯಕ್ತಿನೂ ಗಟ್ಟಿ ಆಗಲಿಲ್ಲ ಅಂದರೆ ದೇಶ ಸಮರ್ಪಕವಾಗಿ ಇರುವುದಿಲ್ಲ ಸ್ನೇಹಿತರೆ. ಪ್ರತಿಯೊಬ್ಬರು ಗಟ್ಟಿ ಆದ್ರೇ ನಮ್ಮ ದೇಶ ಸ್ಟ್ರಾಂಗ್ ಆಗಕ್ಕೆ ಸಾಧ್ಯ. ದಯವಿಟ್ಟು ಇದನ್ನು ಎಲ್ಲರೂ ಫಾಲೋ ಮಾಡಿ. ಹಾಗೆ ನಮ್ಮ ಚಾನಲ್ನ subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಪ್ರತಿ ವಿಡಿಯೋಗೂ ಬೆಂಬಲ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.